ಮಾನ್ಯ ಸಭಾಧ್ಯಕ್ಷರೇ, ಗೃಹ ಇಲಾಖೆಯಿಂದ ಉತ್ತರ ಬಂದಿರ್ತದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿದೆ.
ಮಾತಾಡಿ.
ಸಚಿವರು ಉತ್ತರ ಕೊಟ್ರೆ ನಾನು ಚರ್ಚೆ ಮಾಡ್ತೇನೆ.
ಮೂಡ ಸೈಟು, ಮೂಡ ಸೈಟು,
ಮಂತ್ರಿಗಳೇ ಬರ್ತಾರೆ, ಈಗ ಕೊಡಿಸ್ತೇನೆ.
ಹದಿನಾಲ್ಕು ಸೈಟು, ಹದಿನಾಲ್ಕು ಸೈಟು, ಹದಿನಾಲ್ಕು ಸೈಟು.
ಇಲ್ಲ, ಯಾರು ಕೊಡ್ತಾರೆ?
ಯಾಕೆ ಪಾಪ ಅವ್ರು ತೊಂದರೆ ಕೊಡ್ತೀರಾ? ಪಾಪ ಅವ್ರು ಮಾತಾಡಿ ಮಾತಾಡಿ ಕ ಗಂಟ್ಲೆಲ್ಲ ಹೋಗೈತೆ ಅವ್ರ ಪಾಪ. ಬಡವರಿಗೆ ಏಯ್ Siddaramaiah ನಿಗೆ ಸೈಟು, ಬಡವರಿಗೆ ಸೌಟು ಚೊಂಬು, ಬಡವರಿಗೆ ಚೊಂಬು,
ಆನ್ಸರ್ ಕೂಡ ಮಿನಿಟ್ಸ್ ಇಲ್ವಲ್ಲ, ಏನ್ ಮಾತಾಡ್ಲಿ? ಮಾನ್ಯ ಸಭಾಧ್ಯಕ್ಷರೇ,
Siddaramaiah ನಿಗೆ ಚೊಂಬು, ಸೌಟು, ಬಡವರಿಗೆ ಚೊಂಬು.
ಆಗಿದೆ ಅಧ್ಯಕ್ಷರೇ. ಏನಾದ್ರು ಸ್ಪೆಸಿಫಿಕ್ ಆಗಿದ್ರೆ.
ಶ್ರೀನಿವಾಸ್ ಮಾತೇನಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ.
ಎಷ್ಟ್ ಬಿಡ್ತೀರಿ ಇನ್ನ ನೋಡ್ತೀರಿ, ಇನ್ನೊಂದ್ ಐದು ನಿಮಿಷ ಎಷ್ಟ್ ಬಿಡ್ತೀರಿ ಎಲ್ಲ ಅವ್ರಿಗೆ ಎಲ್ಲ ಹಾಕ್ಬಿಡ್ತೀರಿ ಈಗ. ಏ ನಾವು ಕಾಪಾಡ್ತೀರಪ್ಪ, ಅವ್ರ ಕೈಲಾಗಲ್ಲ, ನಾವೇ ನೋಡ್ಕಂತೀರಿ ಅವ್ರನ್ನ, ಏನ್ ತಲೆ ಕೆಡ್ಸ್ಕೊಬೇಡ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ.
ಆಯ್ತು, ಬೇಗ ಮಾತಾಡು.